ಎಲ್ರಿಗೂ ನಮಸ್ಕಾರ. KGF movie in Singapore Airlines. So ನಾನು ಸಿಂಗಾಪುರ್ ಏರ್ಲೈನ್ಸಲ್ಲಿ KGF chapter 2 movie ಇತ್ತು. ಸೊ ಅದನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಹೊರಗಡೆ ಈ ರೀತಿ ಕಾಣುತ್ತೆ ನನ್ನ ಸೀಟಿಂದ. ಸೊ ಇವಾಗ ನಮ್ಮ ಫ್ಲೈಟು ರನ್ವೇಗೆ ಬರ್ತಾ ಇದೆ. ನಾನು ಅದು ನೋಡ್ತಾ ಇದ್ದೇನೆ, ಮೂವಿನ ಸ್ಟಾರ್ಟ್ ಮಾಡೀನಿ ಇವಾಗ ನೋಡೋಕ್ಕೆ. ಸೊ ನಾನು ನಿಮಗೆ ಹೊರಗಡೆ ವ್ಯೂನ ತೋರಿಸ್ತಾ ಇದ್ದೀನಿ. ಫ್ಲೈಟು ಮೂವ್ ಆಗ್ತಾ ಇದೆ ರನ್ವೇ ಕಡೆ. ಇದು ನನ್ನ ಎದುರುಗಡೆ, ಅಂದರೆ ನಮ್ಮ ಸೀಟಿಗೆ ಎದುರುಗಡೆ ಕೊಟ್ಟಿರ್ತಾರೆ. ಒಂದೊಂದು ಸ್ಮಾಲ್ ಸ್ಕ್ರೀನ್ ಇರುತ್ತೆ, ಆ ಸ್ಕ್ರೀನಲ್ಲಿ TV ಥರ ಇರುತ್ತೆ. ಸೊ ಇವಾಗ ರನ್ವೇಗೆ ಬರ್ತಾ ಇದೆ ಫ್ಲೈಟು. ಸೊ ಇವಾಗ ಪ್ರಕಾಶ್ ರೈ ಅವರು ಸ್ಟೋರಿ ಸ್ಟಾರ್ಟ್ ಮಾಡ್ತಾರೆ ಹೇಳೋಕ್ಕೆ. ಇದು ನೀವೆಲ್ಲ ನೋಡಿದ್ದೀರಾ. ಸೊ ಈ ಥರ ಸೀಟಿಗೆ ಒಂದೊಂದು ಸೀಟಿಗೆ ಕೊಟ್ಟಿರ್ತಾರೆ, ಒಂದು ಡಿಸ್ಪ್ಲೇ ಥರ. ಸೊ ಅದರಲ್ಲಿ ಮೂವೀಸ್ ಎಲ್ಲ ನೋಡ್ಬೋದು, ಫ್ಲೈಟ್ ಪಾತ್ ನೋಡ್ಬೋದು. ಸೊ ನಾನು KGF chapter movie ನೋಡ್ತಾ ಇದ್ದೀನಿ. ಸೊ ನಾನು ಇಯರ್ಫೋನ್ ಹಾಕ್ಕೊಂಡೀನಿ, ಅದಕ್ಕೋಸ್ಕರ ಕೇಳ್ತಾ ಇಲ್ಲ ಅದು ಸೌಂಡು. ನೋಡಿ, ಇದು ಒಳಗಡೆ ಈ ರೀತಿ ಇರುತ್ತೆ. ಸೊ ಎಲ್ಲ ಸೀಟಿಗೆ ಒಂದೊಂದು ಮಾನಿಟರ್ ಟೈಪ್ ಇರುತ್ತೆ, ಸ್ಮಾಲ್ ಡಿಸ್ಪ್ಲೇ ಟೈಪ್ ಇರುತ್ತೆ. ಅದರಲ್ಲಿ ನಾವು ನೋಡು, ಇದು Singapore Airlines flight path from. ನೋಡಿ, ನಾನು ಸಿಂಗಾಪುರಿಂದ ಒಸಾಕಾಗೆ ಹೋಗ್ತಾ ಇದ್ದೀನಿ. ಸೊ ಇದು ಫ್ಲೈಟ್ ಪಾತ್. ಸೊ ಈ ಪಾತಲ್ಲಿ ಫ್ಲೈಟು ಹೋಗುತ್ತೆ.
ನ್ಯಾವಿಗೇಷನ್, ದಿಕ್ಸೂಚಿ ಅಂತ ಕರೀತಾರಲ್ಲ, ನಾವು ಕನ್ನಡದಲ್ಲಿ ಓದಿದ್ವಿ ದಿಕ್ಸೂಚಿ, ನ್ಯಾವಿಗೇಷನ್. ಸೊ ಈ ಪಾತಲ್ಲಿ ಫ್ಲೈಟು ಹೋಗುತ್ತೆ from Singapore to Osaka. So ಮತ್ತೆ ಮೂವಿ ನೋಡ್ತಾ ಇದ್ದೀನಿ. ಸೊ ಇವಾಗ
KGF chapter 2 Singapore Airlines.
Yash Pash ಅವರು ಕೇಳಿಸ್ಕೊತಾ ಇದ್ದಾರೆ ಸಣ್ಣವರಿದ್ದಾಗ. ಇದು ಹೊರಗಡೆ ವ್ಯೂ ಈ ಥರ ಇರುತ್ತೆ. ಇದು ಒಳಗಡೆ ವ್ಯೂ, ಫ್ಲೈಟ್ ಒಳಗಡೆ, ನಾವಿರೋ ಫ್ಲೈಟಲ್ಲಿ ಒಳಗಡೆ ಇತ್ತು. ಮೂವಿ ಮಾತ್ರ ಸಖತ್ತಾಗಿದೆ. ಅಂದರೆ ನಾನು ವಿಂಡೋ ಸೈಡ್ ಕೂತ್ಕೊಂಡಿದ್ದೇನಲ್ಲ, ಸೊ ಅದಕ್ಕೂ ಹೊರಗಡೆ ವ್ಯೂನ ತೋರಿಸ್ತಾ ಇದ್ದೀನಿ.
It's a neat story.
So ಇದೆಲ್ಲ ಅನಂತ ಅವರು ಹಾಸ್ಪಿಟ್ಲಿಗೆ ಸೇರಿಸಿರ್ತಾರೆ, ಆ ಸೀನ್ ಇದು. ಅವರ ಮಗನ ಪಾತ್ರದಲ್ಲಿ ಪ್ರಕಾಶ್ ರೈ ಇರ್ತಾರೆ.
There are several emergency exits in this aircraft. Take a few moments now to locate your nearest exit, which may be behind you.
so opposite ಒಂದು Singapore Airlines flight ಹೋಗ್ತಾ ಇದೆ, ವಿಮಾನ ಹೋಗುತ್ತಾ ಇದೆ ರನ್ವೇಗೆ.
Count the rows of seats to the closest exit in front and behind you. In the unlikely event of an emergency, or when you hear the command, brace, brace, assume the brace position.
ಕಿಟಕಿ window side seat ಇದೆಯಲ್ವ, ಅಲ್ಲಿ ಕೂತ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ಈ ರೀತಿ ಹೊರಗಡೆ ವ್ಯೂನ ನೋಡ್ಬೋದು, ಚೆನ್ನಾಗಿರುತ್ತೆ ನೋಡೋಕ್ಕೆ.
If you can reach the seat in front of you, lower your head and place it on the back of the front seat. Place your hands on top of your head. Keep your feet flat on the floor and heels towards your seat.
so ನಮ್ಮ flight start ಆಯಿತು ಫ್ಲೈ ಆಗೋಕ್ಕೆ.
If you can't reach the seat in front of you, lower your head and lean forward as far as you can. Place your hands on top of your head.
So ಅಲ್ಲಿ ಇನ್ನೊಂದು flight
If you're in business class, assume the brace position by lowering your head and placing your hands on your lap.
take off ಹೋಗ್ತಾ ಇದೆ.
In an emergency evacuation, floor level lighting will lead you to your nearest exit.
Before using an evacuation slide, during these times, charging your electronic devices is also not allowed.
ನಮ್ಮ flight
If you're not using your device, it must be held in your hand or placed in the seat pocket in front of you.
move ಆಗ್ತಾ ಇದೆ.
If your device drops into the gap between the seats, refrain from adjusting the seat and ask the cabin crew for assistance.
But ನಾನು KGFನ voice ಕೇಳಿಸ್ತಾ, movie voice ಕೇಳಿಸ್ಕೊತಾ ಇದ್ದೀನಿ. ನಿಮ್ಮ ಹೊರಗಡೆಗೂ ತೋರಿಸ್ತಾ ಇದ್ದೀನಿ. ನಾನು ಮಾತ್ರ ಮೂವಿ ನೋಡ್ತಾ ಇದ್ದೀನಿ. ನಾನು ಕ್ಯಾಮ್ರಾನ ಹೊರಗಡೆ ಇಟ್ಟಿದ್ದೀನಿ.
We remind you that this is a non-smoking flight.
so moving ಆಗ್ತಾ ಇರೋದು ತೋರ್ಸೋಕ್ಕೆ ನಿಮಗೆ KGF movie ನಾನು ನೋಡ್ತಾ ಇದ್ದೀನಿ.
Smoking, including the charging and use of e-cigarettes, is prohibited throughout the aircraft, including the lavatories. Thank you for your attention.
Usually ನಾನು KGF movie ನೋಡಿದ್ದಿಲ್ಲ.
Refer to the safety card located in the seat pocket in front of you for more information.
so ಫ್ಲೈಟಲ್ಲಿ ನೋಡುವ ಅವಕಾಶ ಸಿಕ್ತು.
On behalf of Singapore Airlines, we hope you have a great time on board as well as in Singapore or anywhere else in the world we take you.
movie ಚೆನ್ನಾಗಿದೆ. KGF blockbuster movie ನೋಡಬೇಕು ನೋಡಬೇಕು ಅನ್ನೋ ಭಾಳ ಹಂಬಲ ಇತ್ತು. ಮತ್ತು ಫ್ಲೈಟಲ್ಲಿ ನೋಡ್ತೀನಿ ಅಂತ ಅಂದ್ಕೊಂಡಿದ್ದಿರಲ್ಲ, ಒಳ್ಳೆಯ ಅನುಭವ. ನೀವು ಯಾರಾದರೂ ಫ್ಲೈಟಲ್ಲಿ ಹೋಗುವಾಗ KGF movie ನೋಡಿದರೆ ಕಮೆಂಟ್ ಬಾಕ್ಸನಲ್ಲಿ ತಿಳಿಸಿ, ನೀವು ಯಾವ ಫ್ಲೈಟಲ್ಲಿ KGF movie ನೋಡಿದ್ರಿ, ಅಂದರೆ ಯಾವ ರೂಟಲ್ಲಿ ಹೋಗುವಾಗ, ಎಲ್ಲಿಗೆ ಹೋಗುವಾಗ, ಯಾವ ಏರ್ಲೈನ್ಸಲ್ಲಿ ನೀವು KGF movie ನೋಡಿದ್ದೀರಿ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿ, ಕನ್ನಡದ ಹವಾ, ಯಶ್ ಬಾಷ್ ಹವಾ ಎಲ್ಲಾದರೂ ಫ್ಲೈಟಲ್ಲಿ, ಅದು ಸಿಂಗಾಪುರ್ ಏರ್ಲೈನ್ಸಲ್ಲಿ ಇದೆ. ಅದೇ ಹೇಳ್ತಾರಲ್ಲ, ನಾ ಬರೋವರೆಗೂ ಬೇರೆಯವರು ಹವಾ, ನಾ ಬಂದಮೇಲೆ ನಮ್ಮದೇ ಹವಾ ಅಂತ ಹೇಳ್ತಾರಲ್ಲ, ಆ ರೀತಿ ಯಶ್ ಬಾಷ್ ಹೋಗ್ತಾ ಇದೆ. ಸಿಂಗಪೂರ್ ಏರ್ಪೋರ್ಟ್ ಸ್ವಲ್ಪ ದೊಡ್ಡದಿದೆ. ನಮ್ಮ ಫ್ಲೈಟು ಬಂದು ರನ್ವೇ ಬರೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಬಟ್ ನಾನು ಮೂವಿ ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಮೂವಿ ಮಾತ್ರ ಮಸ್ತ್ ಇದೆ. ಸೊ ಇದು ಒಳಗಡೆ ಈ ರೀತಿ ಇದೆ, ಸೈಲೆಂಟ್ ಇದೆ, ಎಲ್ಲರೂ ಹೋಗ್ತಾ ಇದ್ದಾರೆ. ನಾನು ಮಾತ್ರ KGF movie ನೋಡ್ತಾ ಇದ್ದೀನಿ. ನಮ್ಮ ಫ್ಲೈಟು ರನ್ವೇ ಮೂವ್ ಆಗ್ತಾ ಇದೆ.
ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ ರನ್ವೇಗೆ. ಸಿಂಗಾಪುರ್ ಏರ್ಲೈನ್ಸ್ ಮಾತ್ರ ಚೆನ್ನಾಗಿದೆ, ಬೆಸ್ಟ್ ಕ್ವಾಲಿಟಿ. ಆದರೆ ನಾನು ಮೂವಿ ಮಾತ್ರ ನೋಡ್ತಾ ಇದ್ದೀನಿ. ನಮ್ಮ ಫ್ಲೈಟ್ ರನ್ವೇಗೆ ಮೂವ್ ಆಗ್ತಾ ಇದೆ. ಸೊ ಇವಾಗ ಫ್ಲೈಟ್ ಟೇಕ್ ಆಫ್ ಆಗುವ ಸಮಯ. ಸೊ ಫ್ಲೈಟ್ ಟೇಕ್ ಆಫ್ ಆಯಿತು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. Jai Hind.